ಆ, ಶಂಕರಪ್ಪ ಅವರು, ಅದೇ ರೀತಿ ನಮ್ಮ ಕದರಿಪುರ ಮನಿಯವರು, ಸಿ ಎಂ ಮನಿಯವರು, ಅದೇ ರೀತಿ ನಮ್ಮ ಎಲ್ಲ ಮುಖಂಡರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶ ಯಶಸ್ವಿ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ, ನಮ್ಮ ಎಲ್ಲ ಕಾರ್ಯಕರ್ತರಿಗೂ, ನಾಯಕರಿಗೂ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಏನ್ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಯಲ್ಲಪ್ಪ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಏನ್ ತಗೊಂಡಿದ್ದಾರೆ, ಇವತ್ತು ಜಿಲ್ಲೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡಿ, ಅದೇ ರೀತಿ ನಮ್ಮ ಈ ಇಲಾಖೆಯ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಸಾಹೇಬ್ರಿಗೆ ಭೇಟಿ ಮಾಡಿ, ಎಲ್ಲ ಅಧಿಕಾರಿಗಳಿಗೆ ಇದು ಮಾಡಿ, ಜಿಲ್ಲೆ ಮಟ್ಟದಲ್ಲಿ ಎಲ್ಲ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ನಮ್ಮ ರಾಜಣ್ಣ ಅವರು ಹೇಳಿದ್ದಾರೆ. ಹತ್ತನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಭಾಗವಹಿಸಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು ಬಸ್ಸುಗಳ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಬಸ್ಸುಗಳ ವ್ಯವಸ್ಥೆ ಕೂಡ ಆಗತ್ತೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ ಹತ್ರ, ಆ ಲೋಕಸಭಾ ಚುನಾವಣೆಗೆ ಕಾರ್ಮಿಕರ, ನಮ್ಮ ದೇಶದಲ್ಲಿ ಕಾರ್ಮಿಕರು, ರೈತರು ಎಲ್ಲ ಮುಖ್ಯವಾಗಿ ಇವರೇ ನಮ್ಮ ದೇಶದ ಬೆನ್ನೆಲುಬು. ಯಾರಂದ್ರೆ ನಮ್ಮ ದೇಶದ ಆ, ಕೃಷಿಕರು, ಅದಾದ್ಮೇಲೆ ನಮ್ಮ ಕಾರ್ಮಿಕರು. ಹಾಗಾಗಿ ನಾ ಕಾರ್ಮಿಕರು ಇಲಾಖೆಯಿಂದ ಬೇಜಾನ್ ಸವಲತ್ತುಗಳಿದ್ದಾವೆ. ಆ ಸವಲತ್ತುಗಳೆಲ್ಲ ಜನರಿಗೆ ಮುಟ್ಟಿಸುವ ಕಾರ್ಯ ತಮ್ಮ ಕಾರ್ಮಿಕ ವಿಭಾಗ ಏನಕ್ಕೆ ಮಾಡಿರೋದಂದ್ರೆ ಕಾರ್ಮಿಕರ ಕಲ್ಯಾಣಕ್ಕಾಗಿ, ಕಾರ್ಮಿಕರು ಒಳ್ಳೇದು ಮಾಡಬೇಕು ಅಂತ ನಿಮ್ಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯಲ್ಲಿ ನಮ್ಮ ರಾಜಣ್ಣ ಅವರು ಬಹಳ ಯಶಸ್ವಿಯಾಗಿ ಇಲ್ಲಿ ಚಟುವಟಿಕೆಗಳು ಪಾಲ್ಗೊಂಡು ಇಲ್ಲಿ ಆಫೀಸ್ ಕೂಡ ಮಾಡಿದ್ದಾರೆ. ನಮ್ಮ ಆ, ಮುಳಬಾಗಿಲು ಟೌನಲ್ಲಿ, ಜಿಲ್ಲೆಯಲ್ಲೆಲ್ಲ ಓಡಾಡಿ ಸಂಘಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಯಲ್ಲಪ್ಪ ಅವರು ದುಗ್ಗಸಂದ್ರ ಹೋಬಳಿಯ ಎಸ್ ಸಿ ಗಿಟ ಘಟಕದ ಅಧ್ಯಕ್ಷರಾಗಿದ್ದರು. ಉತ್ತಮ ರೀತಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಹೇಳಿ ಇವತ್ತು ಅವ್ರಿಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ವಕ್ತಾರನಾಗಿ, ಕೆಪಿಸಿಸಿ ವಕ್ತಾರನಾಗಿ ನೇಮಕ ಮಾಡಿದ್ದಾರೆ.
K P C C K P C C.
ಅದಕ್ಕಾಗಿ ಅವ್ರಿಗೆ ಯಶಸ್ಸು ಮುಂದಿನ ದಿನಗಳಲ್ಲಿ ಸಿಗಲಿ, ಜಿಲ್ಲೆಯಲ್ಲೆಲ್ಲ ಓಡಾಡಿ ಸಂಘಟನೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ರಾಜಣ್ಣ ಅವರು ಮಾತಾಡ್ತಾರೆ.